ಹ್ಞೂ ಅಂದ್ರೆ ಹುಬ್ಬಳ್ಳಿ ಸೀರೆ, ಇಲ್ಲ ಅಂದ್ರೆ ಅವತ್ತ ಕಟ್ತೀನಿ ನಿನ್ನ ಗೋರಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ನಿನ್ನ ಮಾರಿ ನೋಡಂಗ ಆಗೈತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡ.
ನಮಸ್ಕಾರ ವಿಶ್ಕಂಠರಾವ್ ಪಾಟೀಲ್ರಿಗೆ.
ನಮಸ್ಕಾರ ಅರ್ಚಕರಿಗೆ.
ಏನ್ರಿ ಬಹಳ ದಿವಸದ ಮೇಲೆ ದೇವಸ್ಥಾನಕ್ಕೆ ಬಂದ್ರಲ್ಲ, ಏನ್ ಸಮಾಚಾರ?
ಇವತ್ತು ನನ್ನ ಪಾಲಿಗೆ ಒಕ್ಕರಿಸಂತ ಎಲ್ಲ ಪಾಪಕರ್ಮಗಳು ಸ್ವಚ್ಛಂಗ ತೊಳ್ಕೊಂಡು ಹೋದು. ಅದಕ್ಕೆ ದುರ್ಗಾದೇವಿ ಪೂಜೆ ಮಾಡಿಸಿದ್ರಾಯ್ತು ಅಂತೇಳಿ ಬಂದೆ. ಮೊದಲು ಪೂಜೆ ಶುರು ಮಾಡ್ರಿ.
ಮಾಡಕ್ ಆಗಂಗಿಲ್ರಿ.
ಯಾಕ್ರಿ ಅರ್ಚಕರ, ಯಾಕೆ ಹಿಂಗ್ಯಾಕ್ ಮಾತಾಡಕತ್ತೀರಿ?
ನನ್ನೇನ್ ಕೇಳ್ತಿಲ್ಲ ಡಂಬ್ರಾಳಿ, ಅವ್ರನ್ನ ಕೇಳ.
ಪಾಟೀಲ್ರ, ಅರ್ಚಕರ ಹಿಂಗ್ ಮಾತಾಡಕತ್ತೀರಲ್ರಿ?
ಅರ್ಚಕರೇ ಪೂಜೆ ಮಾಡ್ರಿ.
ಮಾಡಕ್ ಆಗಲ್ರಿ.
ಯಾಕ?
ಯಾಕಂದ್ರ ಈ ಹಿಂದೆ ನೀವು ಊರ್ ಮುಖಂಡರಾಗಿದ್ದಾಗ ಏನ್ ಕಾಯ್ದೆ ಮಾಡಿದ್ರಪ್ಪ?
ಏನ್ ಮಾಡಿದ್ವಿ?
ಊರ್ ಮುಖಂಡರ ಮನೆತನ ಪೂಜಾ ಮುಗಿಯತನ ಯಾರ ಮನಿ ಪೂಜಾನು ಮಾಡಬೇಡ್ರಿ ಅಂತ ಕಾಯ್ದೆ ಮಾಡಿದ್ರಿ. ಅಂದಾಗ ಈಗ ನೀವು ಊರ್ ಮುಖಂಡ್ರಲ್ಲ, ದೇಶಮುಖರು ಊರ್ ಮುಖಂಡರಾಗಿರ. ಅವ್ರ ಮನೆತನ ಪೂಜಾ ಮುಗಿಯತನ ನಿಮ್ ಪೂಜಾ ಮಾಡಕ್ ಬರಂಗಿಲ್ಲ.
ಮಾಡಿದ್ರೇನಾಯ್ತ್ರಿ? ಅವ್ರಿನ್ನೂ ಬಂದಿಲ್ಲಲ್ಲ.
ಬರತನ ತಡ್ರಿ ಅಲ್ಲ, ನೀವು ಮಾಡಿದ ಕಾಯ್ದೆ ನೀವೇ ಮುರಿತೀರ. ಏ ನೀವು ಹೇಳಿದ್ದ ಆಟ ಆಗ್ಬಿಟ್ಟದಲ್ಲ.
ಎಲ್ಲಾಗೈತಿ?
ಸರಿ, ಅಲ್ಲೇ ನೋಡು, ದೇಶಮುಖರು ಮನೆತನ ಸಣ್ಣ ಮನಿ.
ಅರ್ಚಕರ, ಇವತ್ ಬರಕ್ ಒಂದ್ 10 ನಿಮಿಷ ತಡ ಆಯ್ತು, ಪೂಜೆ ಶುರು ಮಾಡ್ಬಿಡ್ರಿ.
ಇನ್ಮ್ಯಾಲ ತಡ ಮಾಡಿ ಬರಾಕ್ ಹೋಗ್ಬೇಡ್ರಿ.
ಯಾಕ್ರಿ?
ಇಲ್ಲಿ ಏನೇನ್ರ ಕಡ್ಡಿ ಕೆಲಸ ನಡೀತಾವು, ಊರಾಗ ಬೆಂಕಿ ಹತ್ತತಿ.
ಅವ್ರ ಹಂಗ ಮಾಡ್ತಾರ.
ಏನು ನರಸಿಂಹ, ನೀನೊಬ್ನ ಬಂದಿಯಲ್ಲ ಪೂಜಾಕ? ಯಾಕ ನೀನ್ ಮಾವ ಮನೆಯ ಕುಂತು ನೀನೊಬ್ಬನೇ ಕಳ್ಸ ನೀನು ಪೂಜೆ ಮಾಡಕ?
ಹಂಗೇನಿಲ್ರಿ, ಹಿಂದೆ ನಮ್ಮ ಅಕ್ಕ ದುರ್ಗಾ ಪರಮೇಶ್ವರ್ ದೇಶಮುಖ್ ಅವರು ಬರಾಕತ್ತಾರ. ಮನ್ಯಾಗ ನಮ್ಮ ಮಾವನ್ ಪೂಜೆ ಇತ್ತು, ಅದಕ್ಕೆ ಅವ್ರು ಬರಿಲ್ಲ.
ಅಂದ್ರ ನೀನು ಮೊದಲು ಬಂದು ಎಲ್ಲ ವ್ಯವಸ್ಥೆ ಮಾಡಿದ ನಂತರ ಆಮೇಲೆ ಬರೀ ಪೂಜೆಕ್ ಬಂದಿ ನೋಡು ಅಂತೇಳಿ ದೊಡ್ಡಸ್ತಿಗೆ ತೋರ್ಸಕ ದೇವಸ್ಥಾನಕ್ಕೆ ಬರ್ತಾಳೆ ಇನ್ನು ನಿಮ್ಮ ಅಕ್ಕ.
ಇದ್ರ ದೊಡ್ಡ ಅನ್ನೋದು ಏನೈತ್ರಿ, ಮನ್ಯಾಗ ನಮ್ಮ ಮಾವು ಪೂಜೆ ಮಾಡಕ್ ವ್ಯವಸ್ಥೆ ಮಾಡ್ಕೊಟ್ ಬರಾಕ ಸ್ವಲ್ಪ ತಡ ಆಯ್ತು.
ಅಲ್ಲೋ ನರಸಿಂಹ, ಬರೀ ಅಕ್ಕ ಮಾವ ಅಂತೇಳಿ ಅವ್ರ ಚಾಕರಿನ ಮಾಡ್ಕೊಂತ ಕುಂತ್ರ ನಿನ್ನ ಜೀವನ ಉದ್ಧಾರ ಆಗೋದು ಯಾವಾಗ?
ನೋಡ್ರಿ, ನಮ್ಮ ಅಕ್ಕ ನಮ್ಮ ಮಾವನ್ ಸೇವೆ ಮಾಡ್ಕೊಂಡು ನಿಯತ್ನಾಗ ಇರ್ಬೇಕಾಗಿದ್ದು ನನ್ನ ಧರ್ಮ. ನಾನು ಅದನ್ನ ಪಾಲ್ಸಕತ್ತೀನಿ ತೀರ್ತು.
ಪಾಲ್ಸೋ, ನಿನ್ನ ಕರ್ತವ್ಯ ಪರಿಪಾಲನೆ ಮಾಡೋದಕ್ಕೆ ನಾವೆಲ್ಲಿ ಬೇಡ ಅಂದಿವಿ. ಬರೀ ಮತ್ತೊಬ್ಬರ ಮನೆಯೊಳಗ ನೀನು ಆಳಿನಂಗ ದುಡ್ಕೊಂತಿದ್ರೆ ನೀನು ಅರಸನಾಗಿ ಬಾಳೋದು ಯಾವಾಗ? ನೀನ್ ಇವ್ರ ಮನೆ ಉದ್ಧಾರ ಮಾಡ್ಬೇಕು ಅಂತ ಕಂಕಣ ಕಟ್ಟಿ ನಿಂತಿ ಅಂದ್ಮೇಲೆ ಅದರಿಂದ ನಿನಗೇನಾದ್ರೂ ಪ್ರತಿಫಲ ಸಿಗಬೇಕಲ್ಲ. ಅಂಥದ್ದೇನಾದ್ರ ಅವಕಾಶ ಐತೆ ನಿನಗ?
ಹಂಗೇನಿಲ್ಲ ಬಿಡ್ರಿ, ಇವತ್ತಿಲ್ಲ ನಾಳೆ ನಮ್ಮ ಅಕ್ಕ ನಮ್ಮ ಮಾವನಿಂದ ಒಳ್ಳೇದಾಗ್ಬೋದು ಅಂತ ಆಸೆ ಇಟ್ಕೊಂಡು.